ಎಲ್ಲರಿಗೂ ನಮಸ್ಕಾರ. ವಿ ವಿ ಟ್ಯುಟೋರಿಯಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಏನು ನೋಡೋಣಪ್ಪ ಅಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂತಹ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು? ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು? Option A Kaviraja Marga, option B Vaddaradhane, option C Mitravinda Govinda, option D Indirabai. ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದ. ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದ. ಇದನ್ನು ಯಾರು ಬರೀತಾರಪ್ಪ ಅಂದ್ರೆ ಸಿಂಗರಾಯ ಬರೀತಾನೆ. ಇದನ್ನು ಮಿತ್ರವಿಂದ ಗೋವಿಂದ ಎಂಬ ನಾಟಕವನ್ನು ಬರೆದವ್ರು ಯಾರಪ್ಪ ಅಂದ್ರೆ ಸಿಂಗರಾಯ ಬರೀತಾನ. ಇದು ಕನ್ನಡದ ಮೊಟ್ಟ ಮೊದಲ ನಾಟಕ ಅಂತೇಳಿ ನಾವು ಕರಿತೀವಿ. ಇನ್ನು ಕವಿರಾಜ ಮಾರ್ಗ, ಇದು ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥವಾಗಿದೆ ಅಥವಾ ಉಪಲಬ್ಧ ಕೃತಿ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿ ಯಾವಪ್ಪ ಅಂದ್ರೆ ಅಥವಾ ಗ್ರಂಥ ಯಾವಪ್ಪ ಅಂದ್ರೆ ಕವಿರಾಜ ಮಾರ್ಗ. ಇದನ್ನು ಬರೆದಾರೆ ಯಾರಪ್ಪ ಅಂದ್ರೆ ಶ್ರೀ ವಿಜಯ ಬರೀತಾನೆ. ಅದನ್ನು ಯಾರು ಬರೀತಾರೆ? ಶ್ರೀ ವಿಜಯ. ಇವನಿಗೆ ಆಶೆ ನೀಡಿದಂಥ ದೊರೆ ಯಾರಪ್ಪ ಅಂದ್ರೆ ರಾಷ್ಟ್ರಕೂಟರ ಅತ್ಯಂತ ಪ್ರಸಿದ್ಧ ದೊರೆಯಾದಂಥ ಅಮೋಘ ವರ್ಷ ನೃಪತುಂಗ. ಅಮೋಘ ವರ್ಷ ನೃಪತುಂಗ ಏನು ಮಾಡ್ತಾನಪ್ಪ ಅಂದ್ರೆ ಶ್ರೀ ವಿಜಯನ ಆಶ್ರಯದಾತನಾಗಿದ್ದಾನೆ. ಅವನು ಕನ್ನಡದ ಮೊಟ್ಟ ಮೊದಲ ಗ್ರಂಥವಾದಂಥ ಕವಿರಾಜ ಮಾರ್ಗ ಎಂಬ ಒಂದು ಗ್ರಂಥ ಬರೀತಾನೆ. ಇದು ಒಂದು ಎಂಥ ಗ್ರಂಥವಾಗಿತ್ತಪ್ಪ ಅಂದ್ರೆ ಇದು ಅಲಂಕಾರಿಕ ಗ್ರಂಥ ರೀ. ಇದು ಕವಿರಾಜ ಮಾರ್ಗ ಇದೊಂದು ಅಲಂಕಾರಿಕ ಗ್ರಂಥವಾಗಿದೆ. ಶ್ರೀ ವಿಜಯ ಈ ಗ್ರಂಥದೊಳಗೆ ಕನ್ನಡ ನಾಡು ಸೀಮೆ ಬಗ್ಗೆ ಉಲ್ಲೇಖಿಸ್ತಾನೆ. ಕನ್ನಡ ನಾಡು ಉತ್ತರದ ಗೋದಾವರಿಯಿಂದ ಹಿಡಿದು ದಕ್ಷಿಣದ ಕಾವೇರಿ ತನಕ ವಿಸ್ತಾರಗೊಂಡಿತು ಅಂತೇಳಿ ಈ ಕೃತಿ ಒಳಗೆ ವಿವರಣೆ ಮಾಡ್ತಾನೆ ರೀ ಶ್ರೀ ವಿಜಯ. ಇನ್ನು ವಡ್ಡಾರಾಧನೆ, ವಡ್ಡಾರಾಧನೆ ಇದು ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಯಾವಪ್ಪ ಅಂದ್ರೆ ವಡ್ಡಾರಾಧನೆ. ಇದನ್ನು ಯಾರು ಬರೀತಾರಪ್ಪ ಅಂದ್ರೆ ಶಿವಕೂಟಾಚಾರ್ಯರು ಬರೀತಾರೆ. ಅದನ್ನು ಶಿವಕೂಟಾಚಾರ್ಯರು ಎಂಬುವರು ಏನು ಬರೀತಾರಪ್ಪ ಅಂದ್ರೆ ವಡ್ಡಾರಾಧನೆ ಎಂಬ ಗದ್ಯ ಕೃತಿಯನ್ನು ಬರೀತಾರೆ. ಅದು ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಆಗಿದೆ. ಇನ್ನು ನೆಕ್ಸ್ಟ್ ಇಂದಿರಾಬಾಯಿ, ಇದು ಕನ್ನಡದ ಮೊಟ್ಟ ಮೊದಲ ಕಾದಂಬರಿ. ಇದನ್ನು ಯಾರು ಬರೀತಾರಪ್ಪ ಅಂದ್ರೆ ವೆಂಕಟರಾಯರು ಒಬ್ಬರು ಬರೀತಾರೆ. ವೆಂಕಟ ರಾವ್ ಎಂಬುವರು ಏನು ಬರೀತಾರಪ್ಪ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ಕಾದಂಬರಿಯಾದ ಇಂದಿರಾಬಾಯಿ ಎಂಬ ಕಾದಂಬರಿಯನ್ನು ಬರೀತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಯಾವುದು? ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಯಾವುದು? Option A Ashtadhyayi, option B Shabdamani Darpana, option C Shabdanushasanam, option D ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವತ್ತಪ್ಪ ಅಂದ್ರೆ ಶಬ್ದಮಣಿ ದರ್ಪಣ. ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಯಾವತ್ತಪ್ಪ ಅಂದ್ರೆ ಶಬ್ದಮಣಿ ದರ್ಪಣ. ಇದನ್ನು ಯಾರು ಬರೀತಾರಪ್ಪ ಅಂದ್ರೆ ಕೇಶಿರಾಜ ಬರೀತಾನೆ. ಯಾರು ಬರೀತಾರೆ ರೀ? ಕೇಶಿರಾಜ. ಕೇಶಿರಾಜ ಎಂಬುವನು ಏನು ಬರೀತಾನಪ್ಪ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥವಾದಂಥ ಶಬ್ದಮಣಿ ದರ್ಪಣ ವ್ಯಾಕರಣ ಗ್ರಂಥ ಬರೀತಾನೆ ರೀ. ಇವನ ಇವನಿಗೆ ಯಾರು ಆಶ್ರಯ ನೀಡ್ತಾರಪ್ಪ ಅಂದ್ರೆ ಹೊಯ್ಸಳರ ದೊರೆ, ಹೊಯ್ಸಳ ರಾಜವಂಶ ಏನು ಮಾಡುತ್ತಪ್ಪ ಅಂದ್ರೆ ಕೇಶಿರಾಜನಿಗೆ ಆಶ್ರಯ ನೀಡ್ತಾರೆ. ಇನ್ನು ಅಷ್ಟಾಧ್ಯಾಯ, ಇದು ಒಂದು ಇದು ಭಾರತದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ರೀ. ಇದು ಅಷ್ಟಾಧ್ಯಾಯ ಭಾರತದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಯಾವತ್ತಪ್ಪ ಅಂದ್ರೆ ಅಷ್ಟಾಧ್ಯಾಯ. ಇದು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ. ಇದನ್ನು ಯಾರು ಬರೀತಾರಪ್ಪ ಅಂದ್ರೆ ಪಾಣಿನಿ ಬರೀತಾನೆ. ಯಾರು ಬರೀತಾರೆ ರೀ? ಪಾಣಿನಿ. ಪಾಣಿನಿ ಎಂಬುವನು ಗುಪ್ತರ ಕಾಲದಲ್ಲಿದ್ದಂಥ ಒಬ್ಬ ಪ್ರಮುಖವಾದ ಕವಿ. ಇವ ಗುಪ್ತರ ಅರಸರ ಇವನಿಗೆ ಆಶ್ರಯ ನೀಡ್ತಾರೆ. ಇವ ಸಂಸ್ಕೃತ ಭಾಷೆಯಲ್ಲಿ ಭಾರತದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥವಾದ ಅಷ್ಟಾಧ್ಯಾಯ ಎಂಬ ವ್ಯಾಕರಣ ಗ್ರಂಥ ಬರೀತಾನೆ. ಕೇಶಿರಾಜನ ಏನು ಕರೀತಾರಪ್ಪ ಅಂದ್ರೆ ಕನ್ನಡದ ಪಾಣಿನಿ ಅಂತ ಕರೀತಾನೆ. ಇವ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥವಾದಂಥ ಶಬ್ದಮಣಿ ದರ್ಪಣ ಬರೀತಾನೆ. ಅದಕ್ಕೆ ಇವಂಗ ಕನ್ನಡದ ಪಾಣಿನಿ ಅಂತ ಕರೀತಾರೆ. ಯಾರಿಗ್ರಿ? ಕೇಶಿರಾಜ. ಕೇಶಿರಾಜನ ಆಶ್ರಯ ಕೇಶಿರಾಜನಿಗೆ ಆಶ್ರಯ ನೀಡಿದಂಥ ರಾಜವಂಶ ಹೊಯ್ಸಳ. ಇನ್ನು ಶಬ್ದಾನುಶಾಸನ ಇದನ್ನ ಯಾರು ಬರೀತಾರಪ್ಪ ಅಂದ್ರೆ ಭಟ್ಟಾಕಳಂಕ ಎಂಬ ಕವಿ ಬರೀತಾನೆ ರೀ. ಭಟ್ಟಾಕಳಂಕ ಎಂಬ ಕವಿ ಏನು ಬರೀತಾನಪ್ಪ ಅಂದ್ರೆ ಶಬ್ದಾನುಶಾಸನ ಎಂಬ ಕೃತಿ ಬರೀತಾನೆ. ಅದು ಸಂಸ್ಕೃತ ಭಾಷೆಯೊಳಗೆ ಬರೀತಾನೆ. ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಕಣ್ವ ಎಂದು ಯಾರನ್ನು ಕರೆಯುತ್ತಾರೆ? ಕನ್ನಡದ ಕಣ್ವ ಎಂದು ಯಾರನ್ನು ಕರೆಯುತ್ತಾರೆ? Option A Bendre, option B Kuvempu, option C B M Shri, option D Kumaravyasa. ಇದಕ್ಕೆ ಸರಿಯಾದ ಉತ್ತರ ಯಾವತ್ತಪ್ಪ ಅಂದ್ರೆ ಬಿ ಎಂ ಶ್ರೀ. ಕನ್ನಡದ ಕಣ್ವ ಎಂದು ಯಾರನ್ನು ಕರೀತಾರಪ್ಪ ಅಂದ್ರೆ ಬಿ ಎಂ ಶ್ರೀಕಂಠಯ್ಯನವರನ್ನು ಕರೀತಾರೆ. ಇನ್ನು ಬೇಂದ್ರೆ ಅವ್ರು ಏನು ಕರೀತಾರಪ್ಪ ಅಂದ್ರೆ ವರಕವಿ ಅಂತ ಕರೀತಾರೆ, ಶಬ್ದ ಗಾರುಡಿಗೆ ಅಂತೂ ಸಹ ಕರೀತಾರೆ. ಇನ್ನು ಕುವೆಂಪು ಅವ್ರು ಏನಂತ ಕರೀತಾರಪ್ಪ ಅಂದ್ರೆ ಕನ್ನಡದ ವರ್ಡ್ಸ್ ವರ್ಡ್ಸ್ ವರ್ತ್ ಅಂತ ಕರೀತಾರೆ. ಕನ್ನಡದ ವರ್ಡ್ಸ್ ವರ್ತ್ ಅಂತ ಯಾರನ್ನು ಕರೀತಾರಪ್ಪ ಅಂದ್ರೆ ಕುವೆಂಪುನ ಕರೀತಾರೆ. ವರಕವಿ, ಶಬ್ದ ಗಾರುಡಿಗ ಅಂತ ಯಾರನ್ನು ಕರೀತಾರಪ್ಪ ಅಂದ್ರೆ ಬೇಂದ್ರೆ ಕರೀತಾರೆ. ಕನ್ನಡದ ಕಣ್ವ ಅಂತೇಳಿ ಬಿ ಎಂ ಶ್ರೀಕಂಠಯ್ಯನವ್ರನ್ನ ಕರೀತಾರೆ. ಇನ್ನು ಕುಮಾರವ್ಯಾಸನ ಏನು ಕರೀತಾರಪ್ಪ ಅಂದ್ರೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೀತಾರೆ.
ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರೀತಾರೆ. ಇನ್ನು ಕುಮಾರವ್ಯಾಸ ಕನ್ನಡದ ಮಹಾಭಾರತ ಬರೀತಾನೆ. ಅದನ್ನೇನಂತ ಕರೀತಾರಪ್ಪ ಅಂದ್ರೆ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಕರೀತಾರೆ. ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಮಹಾ ಕನ್ನಡದೊಳಗೆ ಮಹಾಭಾರತ ಬರೀತಾನೆ. ಯಾರೀ? ಕುಮಾರವ್ಯಾಸ. ಕುಮಾರವ್ಯಾಸ ಗದುಗಿನ ಇನ್ನು ಗದುಗಿನಲ್ಲಿ ಕಂಡುಬರುವಂಥ ಒಬ್ಬ ಪ್ರಮುಖ ಕವಿ ರೀ. ಈತನ ಮೂಲ ಸ್ಥಾನ ಗದಗ ರೀ. ಇವನ ಆರಾಧ್ಯ ದೈವ ಯಾರಪ್ಪ ಅಂದ್ರೆ ವೀರನಾರಾಯಣ. ವೀರನಾರಾಯಣ ಕುಮಾರವ್ಯಾಸನ ಆರಾಧ್ಯ ದೈವ. ಇನ್ನು ಈ ಕರ್ನಾಟಕ ಭಾರತ ಕಥಾಮಂಜರಿಗೆ ಗದುಗಿನ ಭಾರತ ಎಂದು ಸಹ ಕರೀತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕಬ್ಬಿಗರ ಕಾವ್ಯ ಎಂಬ ಕೃತಿಯನ್ನು ರಚಿಸಿದವರು ಯಾರು? ಕಬ್ಬಿಗರ ಕಾವ್ಯ ಎಂಬ ಕೃತಿಯನ್ನು ರಚಿಸಿದವರು ಯಾರು? Option A Andayya, option B Janna, option C Ranna, option D Ponna. ಇದಕ್ಕೆ ಸರಿಯಾದ ಉತ್ತರ ಯಾವತ್ತಪ್ಪ ಅಂದ್ರೆ ಅಂಡಯ್ಯ. ಅಂಡಯ್ಯ ಏನು ಮಾಡ್ತಾನಪ್ಪ ಅಂದ್ರೆ ಕಬ್ಬಿಗರ ಕಾವ್ಯ ಎಂಬ ಕೃತಿಯನ್ನು ರಚಿಸ್ತಾನೆ. ಇನ್ನು ಅಂಡಯ್ಯನಿಗೆ ಆಶ್ರಯ ನೀಡಿದವರು ಯಾರಪ್ಪ ಅಂದ್ರೆ ಕದಂಬರು. ಕದಂಬ ರಾಜವಂಶದವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅಂಡಯ್ಯನಿಗೆ ಆಶ್ರಯವನ್ನು ನೀಡ್ತಾರೆ. ಇನ್ನು ಜನ್ನ ಜನ್ನ ಏನು ಬರೀತಾನಪ್ಪ ಅಂದ್ರೆ ಯಶೋಧರ ಚರಿತೆ ಬರೀತಾನೆ. ಜನ್ನನ ಯಶೋಧರ ಚರಿತೆ. ಮತ್ತೇನು ಬರೀತಾನಪ್ಪ ಅಂದ್ರೆ ಅನಂತನಾಥ ಪುರಾಣ ಬರೀತಾನೆ. ಅನಂತನಾಥ ಪುರಾಣ ಎಂಬ ಕೃತಿಯನ್ನು ಸಹ ಬರೀತಾನೆ. ಜನ್ನ ಒಬ್ಬ ಜೈನ ಧರ್ಮದ ಕವಿ, ಜೈನ ಧರ್ಮಕ್ಕೆ ಸಂಬಂಧಿಸಿದಂಥ ಕವಿ. ಇವನಿಗೆ ಯಾರು ಆಶ್ರಯ ನೀಡ್ತಾರಪ್ಪ ಅಂದ್ರೆ ಜನ್ನಗ ಹೊಯ್ಸಳರ ದೊರೆ ಆದಂಥ ಮೂರನೇ ಬಲ್ಲಾಳ. ಹೊಯ್ಸಳರ ದೊರೆ ಆದಂಥ ಮೂರನೇ ಬಲ್ಲಾಳ ಏನು ಮಾಡ್ತಾನಪ್ಪ ಅಂದ್ರೆ ಜನ್ನನ ಜನ್ನನಿಗೆ ಆಶ್ರಯ ನೀಡ್ತಾರೆ. ಇನ್ನು ನೆಕ್ಸ್ಟ್ ರನ್ನ ಏನು ಬರೀತಾನಪ್ಪ ಅಂದ್ರೆ ಗದಾಯುದ್ಧ ಬರೀತಾನೆ. ರನ್ನ ಏನು ಬರೀತಾನ ಅಂದ್ರೆ ಗದಾಯುದ್ಧ ಬರೀತಾನೆ. ಇದನ್ನು ಸಾಹಸ ಭೀಮ ವಿಜಯಂ ಎಂದು ಸಹ ಕರೀತಾರೆ. ರನ್ನನ ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯಂ. ಇನ್ನು ರನ್ನ ಮುದೋಳ, ಈತ ಮೂಲ ಸ್ಥಾನ ಯಾವತ್ತಪ್ಪ ಅಂದ್ರೆ ಮುದೋಳ. ರನ್ನನ ಮೂಲ ಸ್ಥಾನ ಮುದೋಳ. ಇನ್ನು ರನ್ನನಿಗೆ ಆಶ್ರಯದಾತ ಯಾರಪ್ಪ ಅಂದ್ರೆ ಕಲ್ಯಾಣ ಚಾಲುಕ್ಯರ ಪ್ರಸಿದ್ಧ ದೊರೆ ಆದಂಥ ಮೂರನೇ ಸೋಮೇಶ್ವರ. ಮೂರನೇ ಸೋಮೇಶ್ವರ ಏನು ಮಾಡ್ತಾನಪ್ಪ ಅಂದ್ರೆ ರನ್ನಗೆ ಆಶ್ರಯವನ್ನು ನೀಡ್ತಾನೆ. ಇನ್ನು ಪೊನ್ನ ಪೊನ್ನ ಏನು ಬರೀತಾನಪ್ಪ ಅಂದ್ರೆ ಶಾಂತಿನಾಥ ಪುರಾಣ ಬರೀತಾನೆ. ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿರುವ ಬಿರುದನ್ನು ಪಡೆದಿರುವಂಥ ಪೊನ್ನ ಏನು ಬರೀತಾನಪ್ಪ ಅಂದ್ರೆ ಶಾಂತಿನಾಥ ಪುರಾಣ ಬರೀತಾನೆ. ಈತನ ಆಶ್ರಯದಾತ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಮೂರನೇ ಕೃಷ್ಣ. ಮೂರನೆಯ ಕೃಷ್ಣ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಅಶ್ವತ್ಥಾಮನ್ ಇದು ಡ್ಯಾಶ್ ನಾಟಕವಾಗಿದೆ. ಅಶ್ವತ್ಥಾಮನ್ ಇದು ಡ್ಯಾಶ್ ನಾಟಕವಾಗಿದೆ. ಆಪ್ಷನ್ ಎ ಸಾಮಾಜಿಕ, ಆಪ್ಷನ್ ಬಿ ದುರಂತ, ಆಪ್ಷನ್ ಸಿ ಚಾರಿತ್ರಿಕ, ಆಪ್ಷನ್ ಡಿ ಯಾವುದೂ ಅಲ್ಲ. ಅಶ್ವತ್ಥಾಮನ್ ಇದು ಒಂದು ದುರಂತ ನಾಟಕವಾಗಿದೆ.
ಇದೊಂದು ದುರಂತ ನಾಟಕವಾಗಿದೆ. ಇದನ್ನು ಯಾರು ಬರೀತಾರಪ್ಪ ಅಂದ್ರೆ ಬಿ ಎಂ ಶ್ರೀಕಂಠಯ್ಯನವರು ಬರೀತಾರೆ. ಬಿ ಎಂ ಶ್ರೀಕಂಠಯ್ಯನವರು ಏನು ಬರೀತಾರಪ್ಪ ಅಂದ್ರೆ ಅಶ್ವತ್ಥಾಮನ್ ಅಶ್ವತ್ಥಾಮನ್ ಎಂಬ ನಾಟಕವನ್ನು ಬರೀತಾರೆ. ಅದು ಒಂದು ದುರಂತ ನಾಟಕವಾಗಿದೆ. ಇದು ಮೂಲತಃ ಇಂಗ್ಲೀಷ್ ಭಾಷೆಯ ಒಂದು ನಾಟಕ ರೀ ಇದು. ಅಶ್ವತ್ಥಾಮನ್ ಇಂಗ್ಲೀಷ್ ಭಾಷೆಯ ನಾಟಕ. ಇದನ್ನು ಪ್ರೇರಣೆಗೊಂಡು, ಇದು ಈ ನಾಟಕದಿಂದ ಪ್ರೇರಣೆಗೊಂಡು ಬಿ ಎಂ ಶ್ರೀಕಂಠಯ್ಯವರು ಏನು ಬರೀತಾರಪ್ಪ ಅಂದ್ರೆ ಕನ್ನಡದೊಳಗೆ ಅಶ್ವತ್ಥಾಮನ್ ಎಂಬ ನಾಟಕ ಬರೀತಾರೆ. ಅದೊಂದು ದುರಂತ ನಾಟಕವಾಗಿದೆ ಅಂತ ಹೇಳ್ಬೋದು. ಇನ್ನು ಕನ್ನಡದ ಕಣ್ವ ಅಂತೇಳಿ ಬಿ ಎಂ ಶ್ರೀಕಂಠಯ್ಯವ್ರನ್ನ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ಹೊಸಗನ್ನಡ ಇದು ಯಾವ ಸಂಧಿ ಆಗಿದೆ? ಆಪ್ಷನ್ ಎ ವೃದ್ಧಿ ಸಂಧಿ, ಆಪ್ಷನ್ ಬಿ ಗುಣಸಂಧಿ, ಆಪ್ಷನ್ ಸಿ ಆದೇಶ ಸಂಧಿ, ಆಪ್ಷನ್ ಡಿ ಜತ್ವ ಸಂಧಿ. ಹೊಸಗನ್ನಡ ಇದು ಯಾವ ಸಂಧಿ ಆಗಿದೆ? ಹೊಸ ಪ್ಲಸ್ ಕನ್ನಡ, ಹೊಸ plus Kannada is equal to ಹೊಸಗನ್ನಡ. ಅಂದರೆ ಅಲ್ಲಿ ಹೊಸಗನ್ನಡ ಕಚಟಬಗಳಿಗೆ ಗಜಟಬಗಳು, ಕಚಟಪಗಳಿಗೆ ಕಚಟಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದಿರಿ. ಎಲ್ಲಿ? ಉತ್ತರ ಪದದೊಳಗೆ. ಕಚಟಪಗಳಿಗೆ ಗಜಡದಬಗಳು ಉತ್ತರ ಪದದಲ್ಲಿ ಆದೇಶವಾಗಿ ಬಂದರೆ ಏನಂತಾರಪ್ಪ ಅಂದ್ರೆ ಆದೇಶ ಸಂಧಿ ಅಂತಾರೆ. ಅಂದರೆ ಇಲ್ಲಿ ಕ ಐತಿ, ಇಲ್ಲಿ ಗ ಐತಿ. ಉತ್ತರ ಪದದಲ್ಲಿ ಕ ಐತಿ, ಸರಿನಾ? ಅದನ್ನು ಪೂರ್ಣ ಪದದಲ್ಲಿ ಬರೆದಾಗ ಗ ಎಂಬ ಪದವನ್ನು ಕಾಣ್ತೀವಿ. ಕ ಗ. ಹಂಗಾರೆ ಇದು ಹೊಸಗನ್ನಡ ಇದು ಯಾವ ಸಂಧಿಗೆ ಉದಾಹರಣೆ ಆಕೈತಿ ರೀ? ಆದೇಶ ಸಂಧಿಗೆ ಉದಾಹರಣೆ ಆಕೈತಿ. ಕಚಟಪಗಳಿಗೆ ಗಜಡದಬಗಳು ಉತ್ತರ ಪದದಲ್ಲಿ ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಅಂತ ಕರೀತಾರೆ. ಇಲ್ಲಿ ಕ ಐತಿ, ಇಲ್ಲಿ ಗ ಐತಿ. ಇನ್ನು ನೆಕ್ಸ್ಟ್ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ವೃದ್ಧಿ ಸಂಧಿ ಐ ಮತ್ತು ಔ, ಐ ಮತ್ತು ಔ ಅಕ್ಷರಗಳೇನಪ್ಪ ಅಂದ್ರೆ ಬರ್ಬೇಕ್ರಿ ಪದದೊಳಗೆ. ಉದಾಹರಣೆ ನೋಡೋಣ ಇದಕ್ಕೆ. ವೃದ್ಧಿ ಸಂಧಿಗೆ ಏಕ ಪ್ಲಸ್ ಏಕ is equal to ಏಕೈಕ. ಅಂದ್ರೆ ಇಲ್ಲಿ ಐ ಎಂಬ ಅಕ್ಷರ ಬಂದೈತಿ, ಇಲ್ಲಿ ಐ ಎಂಬ ಅಕ್ಷರ ಬಂದೈತಿ. ಇದು ನೆಕ್ಸ್ಟ್ ಒಣ ಪ್ಲಸ್ ಔಷಧಿ is equal to ಒಣ ಔಷಧಿ, ಔ ಎಂಬ ಅಕ್ಷರ ಕಾಣ್ತೀವಿ. ಈ ಥರನಾಗಿ ಪದದೊಳಗೆ ಐ ಮತ್ತು ಔ ಅಕ್ಷರಗಳು ಏನಪ್ಪ ಅಂದ್ರೆ ನಮ್ಗೆ ಬಂದು ಅಂದ್ರೆ ಅದನ್ನು ನಾವು ವೃದ್ಧಿ ಸಂಧಿ ಅಂತೇವಿ. ನೆಕ್ಸ್ಟ್ ಗುಣಸಂಧಿ. ಗುಣಸಂಧಿ ಬಗ್ಗೆ ಹೇಳೋದಾದ್ರೆ ಅರ್ ಅರ್ ಆಗಿರ್ಬೋದು, ಓ ಆಗಿರ್ಬೋದು ಮತ್ತು ಎ ಆಗಿರ್ಬೋದು. ಅರ್, ಓ, ಎ ಎಂಬ ಅಕ್ಷರಗಳು ನಮ್ಗೆ ಪದದಲ್ಲಿ ಕಂಡು ಬಂದ್ರೆ ಅದನ್ನು ನಾವೇನಪ್ಪ ಅಂದ್ರೆ ಗುಣಸಂಧಿ ಅಂತೀವಿ. ಇದಕ್ಕೊಂದು ಉದಾಹರಣೆ ನೋಡೋಣ ಗುಣಸಂಧಿಗೆ. ಗುಣಸಂಧಿಗೆ ಒಂದು ಉದಾಹರಣೆ ನೋಡೋಣ. ಗಣ plus Isha is equal to Ganesha. ಅಂದ್ರೆ ಇಲ್ಲಿ ನಾವು ಎ ಎಂಬ ಅಕ್ಷರ ಕಾಣ್ತೇವೆ, ಗಣೇ, ಸರಿನಾ? ವ್ಯಂಜನ ಎ ಎಂಬ ಅಕ್ಷರ ಕಾಣ್ತೇವೆ, ಗಣೇಶ. ಇನ್ನೊಂದು ಉದಾಹರಣೆ ನೋಡೋದಾದ್ರೆ ಮಹರ್ಷಿ, ಮಹ ಪ್ಲಸ್ ಋಷಿ, ಮಹರ್ಷಿ is equal to ಮಹರ್ಷಿ. ಇಲ್ಲಿ ಅರ್ ಎಂಬ ಅಕ್ಷರ ಕಾಣ್ತೇವೆ ನಾವು, ಅರ್ ಎಂಬ ಅಕ್ಷರವನ್ನು ಕಾಣ್ತೇವೆ. ಅರ್ರ ಮತ್ತು ಎ ಮತ್ತು ಓ ಎಂಬ ಅಕ್ಷರಗಳು ಏನಪ್ಪ ಅಂದ್ರೆ ನಮಗೆ ಪದದ ಪದದಲ್ಲಿ ಕಂಡು ಬಂದ್ರೆ ಅದು ನಾವೇನಪ್ಪ ಅಂದ್ರೆ ಗುಣಸಂಧಿ. ಕಾವ್ಯ ಬರೆದನು ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಕಾವ್ಯ ಬರೆದನು ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ಕ್ರಿಯಾ ಸಮಾಸ, ಆಪ್ಷನ್ ಸಿ ದ್ವಿಗು ಸಮಾಸ, ಆಪ್ಷನ್ ಡಿ ಗಮಕ ಸಮಾಸ. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಕ್ರಿಯಾ ಸಮಾಸ. ಕಾವ್ಯ ಪ್ಲಸ್ ಕಾವ್ಯವನ್ನು ಪ್ಲಸ್ ಕಾವ್ಯವನ್ನು ಪ್ಲಸ್ ಬರೆದನು, ಕಾವ್ಯವನ್ನು ಪ್ಲಸ್ ಬರೆದನು is equal to ಕಾವ್ಯ ಬರೆದನು. ಅಂದ್ರೆ ಇಲ್ಲಿ ನಾವು ಬರೆದನು ಎಂಬ ಕ್ರಿಯೆಯನ್ನು ಕಾಣ್ತೇವೆ. ಇಲ್ಲಿ ಬರೆದನು ಎಂಬ ಕ್ರಿಯೆಯನ್ನು ಕಾಣ್ತೇವೆ ಅಂದರೆ ಇದು ಉತ್ತರ ಪದದೊಳಗೈತಿ. ಅಂದ್ರೆ ಉತ್ತರ ಪದದಲ್ಲಿ ಕ್ರಿಯೆಯನ್ನು ಸೂಚಿಸುವಂಥ ಪದಗಳು, ಉತ್ತರ ಪದವು ಕ್ರಿಯೆಯನ್ನು ಸೂಚಿಸಿದ್ರೆ ಅದನ್ನ ಏನಪ್ಪ ಅಂದ್ರೆ ಕ್ರಿಯಾ ಸಮಾಸ ಅನ್ಬೇಕು. ಉತ್ತರ ಪದವು ಕ್ರಿಯೆಯನ್ನು ಸೂಚ ಸೂಚಿಸಿದ್ರೆ ಅದನ್ನು ನಾವೇನಪ್ಪ ಅಂದ್ರೆ ಕ್ರಿಯಾ ಸಮಾಸ ಅಂತೀವಿ. ಉದಾಹರಣೆ ಇಲ್ಲಿ ಕಾವ್ಯವನ್ನು ಪ್ಲಸ್ ಬರೆದನು, ಬರೆದನು ಎಂಬುದೇನಪ್ಪ ಅಂದ್ರೆ ಉತ್ತರ ಪದಗಳು ಕಾಣ್ತೇವೆ, ಅದು ಕ್ರಿಯೆಯನ್ನು ಸೂಚಿಸಾಕ್ತೈತಿ, ಅದಕ್ಕೆ ನಾವೇನಪ್ಪ ಅಂದ್ರೆ ಕ್ರಿಯಾ ಸಮಾಸ ಅನ್ಬೇಕು. ಇನ್ನು ಅದೇ ರೀತಿಯಾಗಿ ಕೈಯನ್ನು ಪ್ಲಸ್ ಮುಟ್ಟಿ is equal to ಕೈ ಮುಟ್ಟಿ, ಕೈಯನ್ನು ಪ್ಲಸ್ ಮುಟ್ಟಿ is equal to ಕೈ ಮುಟ್ಟಿ, ಇದು ಸಹಿತ ಕ್ರಿಯಾ ಸಮಾಸ ಉದಾಹರಣೆ. ಅಂದರೆ ಇಲ್ಲಿ ಮುಟ್ ಕೈಯನ್ನು ಮುಟ್ಕೋಕತ್ತಾನ, ಮುಟ್ಟುವುದು ಮುಟ್ಟುವ ಮುಟ್ಟುವುದು ಕ್ರಿಯೆ ನಡೆಯಾತೈತಿ, ಬರೆಯುವುದು ಕ್ರಿಯೆ ನಡೆಯಾತೈತಿ, ಸರಿನಾ? ಅದಕ್ಕೆ ಕ್ರಿಯಾ ಸಮಾಸ ಅನ್ಬೇಕು. ಅಂದರೆ ಉತ್ತರ ಪದಗಳು ಕ್ರಿಯೆಯನ್ನು ಸೂಚಿಸ್ಬೇಕು, ಅವುಗಳಿಗೆ ನಾವೇನಪ್ಪ ಅಂದರೆ ಕ್ರಿಯಾ ಸಮಾಸ ಅಂತೀವಿ. ಅದ ಪೂರ್ವ ಪದಗಳು ಕ್ರಿಯೆಯನ್ನು ಸೂಚಿಸಿದ್ರೆ ಗಮಕ ಸಮಾಸ ಆಕೈತೆ. ಅದು ಪೂರ್ವ ಪದದೊಳಗೆ ಕ್ರಿಯೆಯನ್ನು ಸೂಚಿಸಿದ್ರೆ ಗಮಕ ಸಮಾಸ ಆಕೈತಿ, ಉತ್ತರ ಪದದೊಳಗೆ ಕ್ರಿಯೆಯನ್ನು ಸೂಚಿಸಿದ್ರೆ ಕ್ರಿಯಾ ಸಮಾಸ ಆಕೈತಿ. ಗಮಕ ಸಮಾಸ ಪೂರ್ವದಲ್ಲಿ ಕ್ರಿಯೆಯನ್ನು ಸೂಚಿಸ್ತೈತಿ, ಕ್ರಿಯಾ ಸಮಾಸ ಉತ್ತರ ಪದದಲ್ಲಿ ಕ್ರಿಯೆಯನ್ನು ಸೂಚಿಸ್ತೈತಿ. ಇನ್ನು ಪೂರ್ವ ಪದದೊಳಗೆ ಅಂಕಿ ಸಂಖ್ಯೆ ಬರ್ಬೇಕು. ಅಂಕಿ ಸಂಖ್ಯೆ ಬಂದ್ರೆ ದ್ವಿಗು ಸಮಾಸ. ಪೂರ್ವ ಪದದೊಳಗೆ ಅಂಕಿ ಸಂಖ್ಯೆ ಬಂದ್ರೆ ದ್ವಿಗು ಸಮಾಸ ಆಕೈತಿ. ಇನ್ನು ತತ್ಪುರುಷ ಸಮಾಸ ಅಂದ್ರೆ ಪೂರ್ವ ಪದದೊಳಗೆ ವಿಭಕ್ತಿ ಪ್ರತ್ಯಯ ಇರ್ಬೇಕು. ಪೂರ್ವ ಪದದಲ್ಲಿ ವಿಭಕ್ತಿ ಪ್ರತ್ಯಯ ಇರ್ಬೇಕು ಮತ್ತು ಉತ್ತರ ಪದ ಪ್ರಧಾನ ಆಗಿರ್ತೈತಿ. ತತ್ಪುರುಷ ಸಮಾಸದೊಳಗೆ ಉತ್ತರ ಪದ ಪ್ರಧಾನ ಆಗಿರ್ತೈತಿ. ಒಟ್ಟಾರೆಯಾಗಿ ಕಾವ್ಯ ಬರೆದನು, ಇದು ಯಾವ ಸಮಾಸಕ್ಕೆ ಉದಾಹರಣೆ ರೀ? ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ನೆಕ್ಸ್ಟ್ ಪ್ರಶ್ನೆ, ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕರ್ತ ಯಾವುದು? ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕರ್ತ ಯಾವುದು? ಆಪ್ಷನ್ ಎ ಅಪಾದಾನ, ಆಪ್ಷನ್ ಬಿ ಸಂಪ್ರದಾನ, ಆಪ್ಷನ್ ಸಿ ಅಧಿಕರಣ, ಆಪ್ಷನ್ ಡಿ ಸಂಬಂಧ. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಅಪಾದಾನ. ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಅಪಾದಾನ. ಇನ್ನು ಸಂಪ್ರದಾನ ಚತುರ್ಥಿ ರೀ, ಇದು ಚತುರ್ಥಿ ಕಾರಕರ್ತ ಇದು ಸಂಪ್ರದಾನ. ಇನ್ನು ಅಧಿಕರಣ ಸಪ್ತಮಿ, ಇದು ಸಪ್ತಮಿ ಕಾರಕರ್ತ ಅಧಿಕರಣ. ಇನ್ನು ಸಂಬಂಧ, ಇನ್ನು ಸಂ ಸಂಬಂಧ ಇದು ಯಾವ ವಿಭಕ್ತಿ ಪ್ರತ್ಯಯ ಕಾರಕರ್ತಪ್ಪ ಅಂದ್ರೆ ಷಷ್ಠಿ ರೀ. ಇದು ಯಾವ್ದು ರೀ? ಷಷ್ಠಿ. ಪಂಚಮಿ ವಿಭಕ್ತಿಯ ಕಾರ್ಯಕರ್ತ ಅಪದಾನ, ಸಂಪ್ರದಾನದ ಚತುರ್ಥಿದ ಸಂಪ್ರದಾನ, ಸಪ್ತಮಿದ ಅಧಿಕರಣ, ಷಷ್ಠಿದ ಸಂಬಂಧ. ಪಂಚಮಿ ಅಪದಾನ, ಚತುರ್ಥಿ ಸಂಪ್ರದಾನ, ಸಪ್ತಮಿ ಅಧಿಕರಣ, ಷಷ್ಠಿ ಸಂಬಂಧ. ಪಂಚಮಿ ವಿಭಕ್ತಿ ಪ್ರತ್ಯಯ ಕಾರ್ಯಕರ್ತ ಯಾವುದಪ್ಪ ಅಂದ್ರೆ ಅಪದಾನ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಶಿಕ್ಷಕ ಇದು ಯಾವ ನಾಮಪದಕ್ಕೆ ಉದಾಹರಣೆ ಆಗಿದೆ? ಶಿಕ್ಷಕ ಇದು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಸರ್ವನಾಮ, ಆಪ್ಷನ್ ಬಿ ಅನ್ವರ್ಥಕ ನಾಮ, ಆಪ್ಷನ್ ಸಿ ಅಂಕಿತನಾಮ, ಆಪ್ಷನ್ ಡಿ ರೂಢನಾಮ. ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಅನ್ವರ್ಥಕ ನಾಮ. ಸರ್ವನಾಮ ಅಂದ್ರೆ ಏನಪ್ಪ ಅಂದ್ರೆ ನಾಮಪದಗಳಾಗಿ ಬಳಕೆ ಮಾಡುವಂಥ ಪದಗಳು. ಅದು, ಇದು, ಅವನು, ಇವನು, ಇವಳು ಈ ಥರನಾದೆ. ಇನ್ನು ಅಂಕಿತನಾಮ ಅಂದ್ರೆ ಏನಪ್ಪ ಅಂದ್ರೆ ಇಟ್ಟಂಥ ಹೆಸರುಗಳು. ರೂಢನಾಮ ಅಂದ್ರೆ ರೂಢಿ ಅಂತ ಬಂದಂಥ ಹೆಸರುಗಳು, ನೋಡಿದ ಕೂಡಲೇ ಗುರುತಿಸ್ತೇವೆ ಅದನ್ನು, ಅದನ್ನು ರೂಢನಾಮ ಅಂತೀವಿ. ಉದಾಹರಣೆ ಹಳ್ಳ, ಕೊಳ್ಳ, ಸರೋವರ, ಸಮುದ್ರ, ಬೆಟ್ಟ, ಗುಡ್ಡ. ಇನ್ನು ಅನ್ವರ್ಥಕ ನಾಮ ಅಂದ್ರೆ ಗುಣ ವಿಶೇಷತೆಯನ್ನು ಸೂಚಿಸುವಂಥ ಪದಗಳು. ಆ ಪದದೊಳಗಿರುವಂಥ ಗುಣ ವಿಶೇಷತೆಯನ್ನು ಸೂಚಿಸ್ತೈತೆ ಇದು. ಗುಣ ವಿಶೇಷತೆಯನ್ನು ಸೂಚಿಸುವಂಥ ಪದಗಳು ಏನಂತಪ್ಪ ಅಂದ್ರೆ ಅನ್ವರ್ಥಕ ನಾಮ ಅಂತಾರೆ. ಉದಾಹರಣೆ ಶಿಕ್ಷಕ, ವ್ಯಾಪಾರಿ. ಶಿಕ್ಷಕ ಆಗಿರ್ಬೋದು, ವ್ಯಾಪಾರಿ, ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಪದಗಳೆಲ್ಲ ಅನ್ವರ್ಥಕ ನಾಮ ಅನ್ವರ್ಥ ನಾಮಕ್ಕೆ ಸಂಬಂಧಪಡ್ತಾವೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ, ತಾಯಿ ದೇವರು ಇದು ಯಾವ ಅಲಂಕಾರಕ್ಕೆ ಉದಾಹರಣೆ ಆಗಿದೆ? ತಾಯಿ ದೇವರು ಇದು ಯಾವ ಅಲಂಕಾರಕ್ಕೆ ಉದಾಹರಣೆ ಆಗಿದೆ? ಆಪ್ಷನ್ ಎ ಶಬ್ದ ಅಲಂಕಾರ, ಆಪ್ಷನ್ ಬಿ ಉಪಮಾ ಅಲಂಕಾರ, ಆಪ್ಷನ್ ಸಿ ರೂಪಕ ಅಲಂಕಾರ, ಆಪ್ಷನ್ ಡಿ ದೃಷ್ಟಾಂತ ಅಲಂಕಾರ. ಇದಕ್ಕೆ ಸರಿಯಾದ ಉತ್ತರ ಯಾವತ್ತಪ್ಪ ಅಂದ್ರೆ ಆಪ್ಷನ್ ಸಿ ರೂಪಕ ಅಲಂಕಾರ. ತಾಯಿ ದೇವರು ಇದು ಯಾವ ಅಲಂಕಾರಕ್ಕೆ ಉದಾಹರಣೆ ಆಗಿದೆಪ್ಪ ಅಂದ್ರೆ ರೂಪಕ ಅಲಂಕಾರಕ್ಕೆ ಉದಾಹರಣೆ ಆಗಿದೆ. ಇನ್ನು ಅಲಂಕಾರ ಅಂದ್ರೆ ಏನಪ್ಪ ಅಂದ್ರೆ ಶಬ್ದದ ಮೂಲಕ ಮತ್ತು ಅರ್ಥದ ಮೂಲಕ ಕಾವ್ಯದ ಸೊಬಗನ್ನು ಸೌಂದರ್ಯವನ್ನು ಹೆಚ್ಚಿಸೋದಕ್ಕೆ ಏನಂತಾರಪ್ಪ ಅಂದ್ರೆ ಅಲಂಕಾರ ಅಂತಾರೆ. ಅಲಂಕಾರದೊಳಗೆ ಎರಡು ವಿಧ, ಒಂದು ಶಬ್ದ ಅಲಂಕಾರ, ಇನ್ನೊಂದು ಅರ್ಥ ಅಲಂಕಾರ. ಇನ್ನು ಶಬ್ದ ಅಲಂಕಾರದೊಳಗೆ ಮೂರು ವಿಧ ಬರ್ತಾವು: ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಅನುಪ್ರಾಸ, ಯಮಕ, ಚಿತ್ರಕವಿತ್ವ ಇವು ಶಬ್ದ ಅಲಂಕಾರದ ವಿಧಗಳು. ಇನ್ನು ಅರ್ಥ ಅಲಂಕಾರದೊಳಗೆ ಅರ್ಥ ಅಲಂಕಾರದೊಳಗೆ ಉಪಮಾ ಅಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಶ್ಲೇಷ ಅಲಂಕಾರ, ಅರ್ಥಾರ್ಥ ವಿನ್ಯಾಸ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ಈ ಥರದಂಥ ಅರ್ಥ ಅಲಂಕಾರದ ವಿಧಗಳು ಬರ್ತಾವೆ. ಇಲ್ಲಿ ತಾಯಿ ದೇವರು ಇದು ಶಬ್ ರೂಪಕ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಅಂದರೆ ಇಲ್ಲಿ ತಾಯಿಯಂತೆ ದೇವರಾಗಿದ್ದರೆ ಅದು ಉಪಮಾ ಅಲಂಕಾರ ಆಕೈತೆ. ಅಂದ್ರೆ ಅಂತೆ, ಅಂತೆ ಎಂಬ ಪದ ಬಂದ್ರೆ ಅದು ತಾಯಿಯಂತೆ ದೇವರು. ಇನ್ನು ಸೀತೆಯ ಮುಖ ಕಮಲದಂತೆ ಅರಳಿತು, ಸೀತೆಯ ಮುಖವು ಕಮಲದಂತೆ ಅರಳಿತು, ಅಂತೆ, ಅಲ್ಲಿ ಅಂತೆ ಐತಿ. ಅಲ್ಲಿ ಏನಪ್ಪ ಅಂದ್ರೆ ಅಂತೆಯನ್ನು ಕಾಣ್ತೇವೆ. ಹಾಗೆ, ಒಳ್ಳ, ರೀತಿ, ಓಳ, ಅಂದ್ರೆ ಅಂತೆ, ಹಾಗೆ, ಒಳ್ಳ, ರೀತಿ, ಓಳ್ ಈ ಎಲ್ಲ ಪದಗಳು ಬಂದು ಅಂದ್ರೆ ಅದ ಉಪಮಾ ಅಲಂಕಾರ ಅಂತ ಹೇಳ್ಬೇಕು. ಅಂದರೆ ಎರಡು ವಸ್ತುಗಳು ಇರ್ತೈತಿ, ಉಪಮೇಯ ಇರ್ತೈತಿ ಮತ್ತು ಉಪಮಾನ ಇರ್ತೈತಿ. ಎರಡು ವಸ್ತು ಇರ್ತೈತಿ, ಉಪಮೇಯ ಇರ್ತೈತಿ ಮತ್ತು ಉಪಮಾನ ಇರ್ತೈತಿ. ಇದಕ್ಕೊಂದು ಉದಾಹರಣೆ ನೋಡೋದಾದ್ರೆ ಸೀತೆಯ ಮುಖ ಕಮಲದಂತೆ ಅರಳಿತು. ಇಲ್ಲಿ ಉಪಮೇಯ ಸೀತೆಯ ಮುಖ ಆಕೈತಿ. ಉಪಮೇಯ ಸೀತೆಯ ಮುಖ, ಸೀತೆಯ ಮುಖ ಉಪಮೇಯ, ಉಪಮಾನ ಕಮಲದಂತೆ, ಕಮಲದಂತೆ. ಇನ್ನು ಇಲ್ಲಿ ಉಪಮಾವಾಚಕ ಯಾವ್ದಕ್ಕಪ್ಪ ಅಂದ್ರೆ ಅಂತೆ, ಉಪಮಾವಾಚಕ ಅಂತೆ ಆಕೈತಿ.
ಸೀತೆಯ ಮುಖ ಕಮಲದಂತೆ ಅರಳಿತು, ಇದು ಉಪಮಾ ಅಲಂಕಾರ. ಇಲ್ಲಾಂದರೆ ಎರಡು ವಸ್ತುಗಳು ಇರ್ತಾವೆ, ಉಪಮಾನ ಉಪಮೇಯ ಇರ್ತೈತಿ. ಸೀತೆಯ ಮುಖ ಉಪಮೇಯ, ಕಮಲದಂತೆ ಉಪಮಾನ, ಅಂತೆ ಎಂಬುದು ಉಪಮಾವಾಚಕ. ಅಂತೆ, ಹಾಗೆ, ಒಳ್ಳೆಯ ರೀತಿ ಎಲ್ಲ ಪದಗಳು ಬಂದು ಅಂದ್ರೆ ಅದು ಉಪಮಾ ಅಲಂಕಾರ ಅಂತ ಹೇಳ್ಬೇಕು. ಇನ್ನು ರೂಪಕ ಅಲಂಕಾರ ಏನಕ್ಕಪ್ಪ ಅಂದ್ರೆ ಎರಡು ವಸ್ತುಗಳು ಇರ್ತಾವೆ ಇಲ್ಲಿಯೂ ಸಹಿತ, ಆದರೆ ಹೋಲಿಕೆ ಇರುವುದಿಲ್ಲ. ಇಲ್ಲಿ ರೂಪಕ ಅಲಂಕಾರದೊಳಗೆ ಯಾವುದೇ ರೀತಿಯಾದಂಥ ಹೋಲಿಕೆ ಇರುವುದಿಲ್ಲ, ಯಾವುದೇ ರೀತಿಯಾದಂಥ ಹೋಲಿಕೆ ಇರುವುದಿಲ್ಲ. ರೂಪಕ ಅಲಂಕಾರದೊಳಗೆ ಯಾವುದೇ ರೀತಿಯಾದಂಥ ಹೋಲಿಕೆ ಇರುವುದಿಲ್ಲ. ಎರಡು ವಸ್ತು ಇರ್ತಾವು, ಆದ್ರೆ ಹೋಲಿಕೆ ಇರುವುದಿಲ್ಲ. ಮತ್ತು ವಾಚಕ ಪದನೂ ಸಹಿತ ಇರುವುದಿಲ್ಲ, ವಾಚಕ ಪದ ಸಹಿತ ಇರುವುದಿಲ್ಲ. ಅಂದ್ರೆ ಅದು ಇದು ಎಂಬ ಪದ ಬರ್ತವೆ ಇಲ್ಲಿ, ಅದು ಇದು ಎಂಬ ಪದಗಳು ಬಂದು ಅಂದ್ರೆ ಅದನ್ನು ರೂಪಕ ಅಲಂಕಾರ ಅನ್ಬೇಕು. ಉದಾಹರಣೆ, ತಾಯಿ ದೇವರು, ಸೀತೆ ಮುಖ ಕಮಲ ಅರಳಿತು, ಸೀತೆ ಮುಖ ಕಮಲ ಅರಳಿತು, ತಾಯಿ ದೇವರು. ಇನ್ನು ನೆಕ್ಸ್ಟ್ ದೃಷ್ಟಾಂತ ಅಲಂಕಾರ ಅಂದ್ರೆ ಗಾದೆ ಮಾತುಗಳು ಬರ್ತಾವೆ. ಅಂದ್ರೆ ಒಂದು ಪದದ ಅರ್ಥ ಇನ್ನೊಂದು ಪದದ ಅರ್ಥಕ್ಕೆ ಏನಿರುತ್ತಪ್ಪ ಅಂದ್ರೆ ಪ್ರಧಾನ ಆಗಿರ್ತೈತೆ. ಅಂದರೆ ಎರಡು ವಾಕ್ಯ ಇರ್ತಾವೆ, ಎರಡು ವಾಕ್ಯ ಏನಪ್ಪ ಅಂದ್ರೆ ಒಂದೇ ರೀತಿ ಇರುವುದಿಲ್ಲ. ಎರಡು ವಾಕ್ಯ ಇರ್ತಾವೆ, ಎರಡೂ ವಾಕ್ಯ ಒಂದೇ ರೀತಿ ಇರುವುದಿಲ್ಲ. ಈಗ ಉದಾಹರಣೆ ಗಾದೆ ಮಾತುಗಳು ಬರ್ತಾವೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಥರನಾಗಿ ಎರಡು ವಾಕ್ಯ ಒಂದೇ ಇರ್ತಾವೆ, ಎರಡು ವಾಕ್ಯ ಇರ್ತಾವೆ, ಆದರೆ ಒಂದೇ ರೀತಿ ಇರುವುದಿಲ್ಲ. ಅದನ್ನೇನಪ್ಪ ಅಂದ್ರೆ ದೃಷ್ಟಾಂತ ಅಲಂಕಾರ ಅಂತ ಕರಿಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಅರವತ್ನಾಲ್ಕು, ಆಪ್ಷನ್ ಬಿ ಇಪ್ಪತ್ತೆರಡು, ಆಪ್ಷನ್ ಸಿ ಅರವತ್ತೈದು, ಆಪ್ಷನ್ ಡಿ ಮೂವತ್ತೆರಡು. ಕಂದ ಪದ್ಯ ಅಂದ್ರೆ ಏನಪ್ಪ ಅಂದ್ರೆ ನಾಲ್ಕು ಸಾಲಿನ ಪದ್ಯವನ್ನು ಕಂದ ಪದ್ಯ ಅಂತಾರೆ. ಒಂದು ಮತ್ತು ಮೂರನೇ ಸಾಲು ಸಮ ಇರ್ತೈತಿ, ಎರಡು ಮತ್ತು ನಾಲ್ಕನೇ ಸಾಲು ಸಮ ಇರ್ತೈತಿ, ಸರಿನಾ? ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಅರವತ್ನಾಲ್ಕು. ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಅರವತ್ನಾಲ್ಕು. ಇಷ್ಟೇನಪ್ಪ ಅಂದ್ರೆ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳಾದವು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಒಟ್ಟಾರೆಯಾಗಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.